ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಒಂದು ಇಲ್ಲ by. Hello Hello.
Hello. Sir, Ashok Leyland Bada Dosth ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಕಳ್ಸಿಕೊಟ್ಟಿದ್ರಲ್ಲ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, 24 ಸರ್, ಫೆಬ್ರವರಿ.
ಹೊಸ ಗಾಡಿನಾ?
ಹೊಸ ಗಾಡಿ ಸರ್, 5 ತಿಂಗಳು ಐತಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ? ಫಸ್ಟ್ ಓನರ್ ನೀವೇನಾ?
ಹಾಂ, ಫಸ್ಟ್ ಓನರ್ ಸರ್ ನಾವೇ.
ಲೋನ್ ಐತಾನ ಗಾಡಿ ಮೇಲೆ?
ಸರ್, ಲೋನ್ ಇದೆ ಸರ್.
ಎಷ್ಟು ಬರ್ತದೆ EMI ತಿಂಗಳಿಗೆ?
21,380.
21,380?
380 ಸರ್.
ಡೌನ್ ಪೇಮೆಂಟ್ ಎಷ್ಟಾಗಿದ್ದಾರೆ ಗಾಡಿಗೆ?
ಸರ್, ಡೌನ್ ಪೇಮೆಂಟ್ 82,000 ಆಗಿದೆ ಸರ್.
I4, i3 ಇದು?
I4 sir, I4, Bada Dosth I4.
I4 container ಬಾಡಿನಾ?
Sir, milk sir, milk ಸಂಬಂಧ ಬಡ್ಸಿಲ್ಲ ಸರ್.
ಹಾಂ ಹಾಂ, ಓಕೆ ಓಕೆ.
ಅದು ಬಾಡಿ ಕಟ್ಟ ಸರ್, 1.70 ಬಂದಿದೆ ಸರ್ ಖರ್ಚು.
ಬಾಡಿ ಕಟ್ಸೋಕೆ?
ಹಾಂ sir.
Tyre condition?
Tyre condition sir, ಏನೋ ಶೋರೂಮ್ ಕಂಡೀಷನ್ ಸರ್, 35,000 ರನ್ನಿಂಗ್ ಐತೆ ಸರ್.
ಹಾಂ ಹಾಂ ಎಷ್ಟು ಕೊಡ್ತದೆ Mileage?
ಶೋರೂಮ್ ಕಂಡೀಷನ್ sir. Mileage sir 12, 12.5 ಬರ್ತದೆ ಸರ್ ಲೋಡಿಂಗ್ ಅಲ್ಲಿ ಸರ್.
12, 12.5.
ಎಂಟಿ ಆದ್ರೆ 13, 13.5 ಕೊಡ್ತೀವಿ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಸರ್, ಗಾಡಿ ಇರೋದು ಸರ್ ಚಿಕ್ಕೋಡಿ ಅಂಕ್ಲಿಯಲ್ಲಿ ಸರ್. ಡೈರಿ ಜಾಯಿಂಟ್ ಇದೆ ಸರ್, ಅಟ್ಯಾಚ್ ಇದೆ.
ಹಾಂ ಹಾಂ ಹಾಂ
ಯಾರು ಬೇಕಾದ್ರೆ ಸರ್, ಅಟ್ಯಾಚ್ ಇದೆ ಸರ್ ಕಂಪ್ನಿಗೆ. ಅದೇ ಸರ್, ಇದ್ರ ಚಿಕ್ಕೋಡಿಯಿಂದ ಹಂಗ ಹುಬ್ಬಳ್ಳಿಗೆ ಹೋಗಿದೆ ಸರ್, ಟ್ರಾನ್ಸ್ಫರ್ ಆಗಿದೆ ಸರ್ ಮಿಲ್ಕ್.
ಹ್ಮ್ ಹ್ಮ್ ಹ್ಮ್
ಅದೇ ಸರ್, ಅಟ್ಯಾಚ್ ಇದೆ.
ಇದು ಲೋನ್
ನಮ್ದು ಸರ್, ನಮ್ದು ಪೊಲೀಸ್ ಸರ್ ಎಕ್ಸಾಮ್ ಬರ್ದೆ ಸರ್, ಅದು ಕ್ಲಿಯರ್ ಆಗಿದೆ ಸರ್. ಅದ್ ಸಂಬಂಧ ಸರ್ ಕೊಟ್ಟ ಹೋಗ್ತಾ ಇದೆ ಸರ್.
ಹೌದಾ?
ಹೌದು ಸರ್.
ಈಗ ಲೋನ್ ಟೇಕ್ ಓವರ್ ಕೊಡ್ತೀರಾ ಇದು?
ಸರ್, ಇಲ್ಲ ಸರ್, ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್. ಕ್ಲಿಯರ್ ಮಾಡಿ ಕೊಟ್ಟು ಹೋಗ್ಬೇಕು ಮಾಡಿ ಸರ್.
ಎಷ್ಟು ಹೇಳ್ತೀರಿ ರೇಟು?
ಸರ್, ನಾವು ಲೋನ್ ಸರ್, ಎಷ್ಟಿದೆ ಲೋನ್ ನಾವು ಇದ ಮಾಡ್ತೀವಿ ಸರ್, ಕ್ಲಿಯರ್ ಮಾಡ್ತೀವಿ ಸರ್. ಸರ್, ಕೈಗೆ 2 ಲಕ್ಷ ಕೇಳಿದೆ ಸರ್.
ಈಗ ಲೋನ್ ಕ್ಲಿಯರ್ 2 ಲಕ್ಷ ಕೇಳ್ತಿದ್ದೀರಾ?
ಹಾಂ ಸರ್, ನಾವೀಗ 1,28,000 ಸರ್ ಲೋನ್ ತುಂಬಿದ್ದೇವೆ ಸರ್ ಈಗ ಆಲ್ರೆಡಿ.
ಹಾಂ ಹಾಂ ಹಾಂ
2 ಲಕ್ಷ ಕೇಳ್ತಾ ಸರ್ ಕೈಗೆ ಅಷ್ಟೇ ಸರ್. ಡೌನ್ ಪೇಮೆಂಟ್ ನಲ್ಲಿ ಕಡಿಮೆ ಮಾಡಿದೇವೆ ಸರ್, ಊಟ ಕಟ್ಸಿ ಅದ್ರ ಮೇಲೆ ಕಡಿಮೆ ಮಾಡಿದೇವೆ ಸರ್.
ಕಮ್ಮಿ ಮಾಡಿದ್ರ ಈ ಲೋನ್ ಅವ್ರ ಹೆಸರು ಮಾಡಿಸಿ ಗಾಡಿ ಕೊಡ್ತೀರಾ?
ಕಮ್ಮಿ ಮಾಡಿದೇವೆ ಸರ್. ಹಾಂ ಸರ್, ಎಷ್ಟು ಎಷ್ಟು ಲೋನ್ ಇದೆ ಸರ್, ಅವ್ರ ಹೆಸರಲ್ಲೇ ಮಾಡಿಸಿ ಎಲ್ಲ ಕ್ಲಿಯರ್ ಮಾಡಿಸಿ ಸರ್, ಅವ್ರ ಹೆಸರಲ್ಲೇ ಕೊಟ್ಟೆ ಸರ್. ಕಂಪ್ನಿ ಬೇಕಾದ್ರೆ ಅಟ್ಯಾಚ್ ಇದೆ ಸರ್, ಕಂಪ್ನಿ ಮಾಡ್ಕೋರು ಮಾಡ್ಕೋಬೋದು.
2 ಲಕ್ಷ ಕೇಳ್ತಿದ್ದೀರಾ?
ಹಾಂ ಸರ್, 2 ಲಕ್ಷ ಕೇಳಿದೆ.
2 ಲಕ್ಷ ಹೆಚ್ಚು ಕಮ್ಮಿನಾ ಏನು?
ಸರ್, ಒಂದು 10,000 ಹೆಚ್ಚು ಕಡಿಮೆ ಮಾಡೋದು ಸರ್.
1,000?
10,000 ಸರ್.
ಈಗ 1.90 ಕೈ ಕೊಟ್ರೆ ಲೋನ್ ಟೇಕ್ ಓವರ್ ಮಾಡಿಸಿ ಗಾಡಿ ಕೊಡ್ತೀರಾ?
ಹಾಂ ಸರ್, ಅವ್ರ ಹೆಸರಲ್ಲೇ ಸರ್ ಲೋನ್ ಟೇಕ್ ಓವರ್ ಮಾಡಿ ಸರ್, ಹೆಸರಲ್ಲಿ ಗಾಡಿ ಕೊಟ್ಟೆ ಸರ್. ಗಾಡಿ ಕಂಪ್ನಿಗೆ ಅಟ್ಯಾಚ್ ಇದೆ ಸರ್, ಮಾಡ್ಕೋರ್ ಮಾಡ್ಬೋದು ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಯಾರು ಬಂದ್ರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ.
ಹಾಂ ಸರ್.